ಚಿಂತೆ, ಏಡಾದ ಬಳಿಕ ಅವರವರ ಮರಣದ ಚಿಂತೆ. ಇಷ್ಟೊಂದು ಚಿಂತೆಗೊಳಗಿರ್ಪ ಈ ಮಾನವನ ಜನ್ಮವನ್ನು ನಾನು ಕಂಡೆ. ಈ ಮಣ್ಣಿಗಾಗಿ ಬಡಿದಾಡಿ ಸತ್ತವರು ಕೋಟಿ ಕೋಟಿ ಮಂದಿ. ಹಾಕಿಕೊಳ್ಳುವ ಹೊನ್ನಿಗಾಗಿ ಬಡಿದಾಡಿ ಸತ್ತವರು ಕೋಟ್ಯಾನು ಕೋಟಿ ಮಂದಿ. ಯಕಶ್ಚಿತ್ ಒಂದೇ ಒಂದು ಹೆಣ್ಣಿಗಾಗಿ ಬಡಿದಾಡಿ ಬಡಿದಾಡಿ ಸತ್ತವರು ಕೋಟ್ಯಾನು ಕೋಟಿ ಮಂದಿ. ಹೆಣ್ಣಿಗಾಗಿ ಸತ್ತವರ ಕಂಡೆ, ಮಣ್ಣಿಗಾಗಿ ಸತ್ತವರ ಕಂಡೆ, ಈ ಹೊನ್ನಿಗ ಆಸೆಗಾಗಿ ಸತ್ತವರ ಕಂಡೆ. ಶಿವ ಶಿವ ಎಂದು ಶಿವ ಧ್ಯಾನವನ್ನು ಮಾಡುತ್ತಾ ಆ ಪರಮಾತ್ಮನಿಗೋಸ್ಕರವಾಗಿ ಸತ್ತ ಭಕ್ತನನ್ನು ಇಲ್ಲಿಯವರೆಗೂ ನಾನೆಲ್ಲಿಯೂ ಕಾಣ.
ಕಾಣ್ಲೇ ಇಲ್ಲ.
ನಾವು ನೀವುಗಳು ಈ ಪರಮ ಪುಣ್ಯವಾದ ಮಾನವನ ಜನ್ಮದಲ್ಲಿ ಹುಟ್ಟಿ ಬರಬೇಕಾದ್ರೆ ಇರುವೆ ಮೊದಲಾಗಿ ಆನೆ ಕಡೆಯಾಗಿ, ಇರುವೆ ಮೊದಲಾಗಿ ಆನೆ ಕಡೆಯಾಗಿ ಇರುವ 84 ಲಕ್ಷ ಜೀವರಾಶಿಯಲ್ಲಿ ಮನುಷ್ಯ ಎಂದರೆ ಮಾನವನ ಜನ್ಮ ಅತಿ ಶ್ರೇಷ್ಠವಾದ ಜನ್ಮ. ಈ ಮಾನವನ ಜನ್ಮದಲ್ಲಿ ಹುಟ್ಟಿ ಬಂದ ನಾವು ನೀವುಗಳೇ ಪುಣ್ಯವಂತರು. ಹಾಗಾದರೆ ಮಾನವನ ಜನ್ಮದಲ್ಲಿ ಹುಟ್ಟಿ ಬಂದ ಬಳಿಕ ನಾವು ನೀವುಗಳ ಪರಮಾತ್ಮನಿಗೆ ಏನನ್ನು ಮುಟ್ಟಿಸಿದ್ದೇವೆ? ಆಡಂಬರಕ್ಕೆ ನಾಡೆಲ್ಲ ನೋಡಲೆಂದು ಎಲ್ಲರೂ ದೇವತಾ ಕಾರ್ಯವನ್ನು ಮಾಡುತ್ತಾರೆ. ಆದರೆ ದೇವತಾ ಕಾರ್ಯವನ್ನು ಮಾಡುವ ಸಮಯದಲ್ಲಿ ಮನಸ್ಸಿನಲ್ಲಿ ಭಯ ಇರಬೇಕು, ಭಕ್ತಿ ಇರಬೇಕು. ಮನಸ್ಸಿನಲ್ಲಿ ಭಯ ಭಕ್ತಿ ಇಲ್ಲದೆ ಮಾಡುತ್ತಿರುವ ಈ ಮಂಗಳ ಕಾರ್ಯದಲ್ಲಿ ಬಂದು ಈ ರೀತಿ ಗಲಾಟೆಯನ್ನು ಮಾಡಿದರೆ ನೀವು ಮಾಡುವಂತ ದೇವತಾ ಕಾರ್ಯ, ಅವರು ಮಾಡುವಂತ ದೇವತಾ ಕಾರ್ಯ ಪರಮಾತ್ಮನಿಗೆ ಎಂದಿಗೂ ಮುಟ್ಟಲಾರದು.
ಹೇಳ
ಅವರುಗಳು ಮಾಡುತ್ತಿರುವ ಈ ದೇವತಾ ಕಾರ್ಯದಲ್ಲಿ ನೀವು ಭಯ ಭಕ್ತಿಯಿಂದ ಇದ್ದು ಶ್ರದ್ಧೆಯಿಂದ ಆತನ ಸೇವೆಯನ್ನು ನೀವು ಮಾಡಿದ್ದೆಯಾದರೆ ಅವರು ಮಾಡುವ ಕಾರ್ಯದಲ್ಲಿ ಅರ್ಧ ಫಲವು ನಿಮಗೂ ಬರುತ್ತದೆ.
ಅಲ್ಲಿ ಹೇಳಂಚೂರು ಹುಡ್ರಿಗೆಲ್ಲ.
ಎಂದರೆ ಅದರ ಫಲವು ನಿಮಗೆ ದೊರಕಬೇಕಾದರೆ ನಿಮ್ಮ ಮನೆಯ ಸಂಸಾರದ ಗುಟ್ಟನ್ನು ಇಲ್ಲಿ ರಟ್ಟು ಮಾಡಿಕೊಳ್ಳುವುದಕ್ಕಾಗಿ ಮಾತನಾಡುವುದನ್ನು ಬಿಟ್ಟು ಭಯ ಭಕ್ತಿಯಿಂದ ಕೈ ಜೋಡಿಸಿ ಆ ಪರಮಾತ್ಮನ ಧ್ಯಾನವನ್ನು ಮಾಡಿ ಆ ಪರಮಾತ್ಮನನ್ನು ಒಲಿಸಿಕೊಂಡಿದ್ದೆ ನಿಜವಾದರೆ ಆ ಪರಮಾತ್ಮನೇ ನಿಮಗೆಲ್ಲರಿಗೂ ಮೋಕ್ಷವನ್ನು ಕೊಡುತ್ತಾನೆ. ಈ ರೀತಿಯಾಗಿ ಸಕಲ ಭಕ್ತಾದಿಗಳು ಈ ಪುಣ್ಯಕ್ಷೇತ್ರದಲ್ಲಿ ಭಾಗವಹಿಸಿರುವಿರಿ. ಎಂದರೆ ಹರನ ಕುಮಾರನಾದ ವೀರಭದ್ರ ದೇವರ ಈ ಅಚನೆ ಎಂಬ ಮಹಾಕಾರ್ಯದಲ್ಲಿ ನೀವೆಲ್ಲರೂ ಪಾಲ್ಗೊಂಡಿರುವಿರಿ ಎಂದ ಬಳಿಕ ಆ ಪರಮಾತ್ಮನ ಸೊನ್ನೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಕೂಡ ಅಗಲಾಡುವುದಿಲ್ಲ. ಅಂತೆ ಪರಮಾತ್ಮನ ಆಜ್ಞೆ ಇದ್ದದ್ದಕ್ಕಾಗಿಯೇ ನೀವೆಲ್ಲರೂ ಇಲ್ಲಿಗೆ ಬಂದಿರುವಿರಿ. ಆ ಪರಮಾತ್ಮನ ಆಜ್ಞೆಯಂತೆ ನೀವೆಲ್ಲರೂ ಇಲ್ಲಿ ಬಂದ ಬಳಿಕ ನೀವು ಮಾಡುವ ಕಾರ್ಯವೇನೆಂದರೆ, ಅವರು ಹಿಡಿದು ಗುರು ಕಂಡು ನಡೆ ನುಡಿ ಶುದ್ಧರಾಗಿ ಮನಸ್ಸಿನಲ್ಲಿ ಶಿವ ಶಿವ ವೀರಭದ್ರ ಎನ್ನುತ್ತಾ ಆ ವೀರಭದ್ರ ದೇವರ ಧ್ಯಾನವನ್ನು ಮಾಡುತ್ತಾ ನೆರೆಗೆನ್ನೆಗೆ ತೆರಗಲ್ಲಕ್ಕೆ ಈ ಶರೀರವು ಗೂಡು ಸೇರುವ ಮುನ್ನ, ನೆರೆಗೆನ್ನೆಗೆ ತೆರಗಲ್ಲಕ್ಕೆ ಈ ಶರೀರವು ಗೂಡು ಸೇರುವ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ, ಹಲ್ಲು ಹೋಗಿ ಬೆನ್ನು ಬಾಗಿ, ಕಾಲ ಮೇಲೆ ಕೈಯನ್ನೂರಿ ಕೈಯಲ್ಲೊಂದು ಕೋಲಿಡಿದು ಗದ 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 ನಡುಗುವ ಸಮಯದಲ್ಲಿ ಮುಪ್ಪು ದಪ್ಪರಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಈ ಒತ್ತು ಕಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಈ ಹೊತ್ತು ಕಳೆಯದ ಮುನ್ನ ಪೂಜಿಸಿರೋ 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 ಗಂಡಗಲಿಯಾದ ಶ್ರೀ ವೀರಭದ್ರ ದೇವರನ್ನ. ಭಕ್ತಿ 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 ಎಂದು ಹೇಳುತ್ತೇವೆ. ಹಾಗಾದ್ರೆ ಭಕ್ತಿ ಎಂಬುದು ಮನುಷ್ಯನಿಗೆ ಯಾವಾಗ ಬರುತ್ತದೆ, ಎಲ್ಲಿಂದ ಬರುತ್ತದೆ? ನಾವು ನೀವೆಲ್ಲರೂ ಸಹಿತ ಹುಟ್ಟಿದ ತಕ್ಷಣ ನಮಗೆಲ್ಲರಿಗೂ ಭಕ್ತಿ ಬರುವುದಿಲ್ಲ. ಹುಟ್ಟಿದ ಕಾಲದಲ್ಲಿ ಬಾಲ್ಯ ವಯಸ್ಸಿನಲ್ಲಿ ಆಟ ಪಾಠಗಳನ್ನು ಆಡುತ್ತಾ ನಮ್ಮ ಬಾಲ್ಯವನ್ನು ಕಳೆಯುತ್ತೇವೆ. ಆ ಆಟ ಪಾಠಗಳನ್ನು ಆಡುವ ಸಮಯದಲ್ಲಿ ನಮಗೂ ನಿಮಗೂ ಸಹಿತ ಭಕ್ತಿ ಎಂದರೆ ಏನೆಂದು ಗೊತ್ತಿರಲಿಲ್ಲ. ಆ ಬಾಲ್ಯ ವಯಸ್ಸು ಕಳೆಯಿತು, ಯೌವನ ವಯಸ್ಸು ಬಂದಿತು. ಹಾಗಾದರೆ ಯೌವನ ವಯಸ್ಸಿನಲ್ಲಿ ಮಾನವನಿಗೆ ಭಕ್ತಿ ಬರುತ್ತದೆಯೇ? ಯೌವನ ವಯಸ್ಸಿನಲ್ಲಿ ಮಾಡಬಾರದ ಪಾಪಕರ್ಮಗಳನ್ನು ಮಾಡಿ, ಮಾಡಬಾರದ ಪಾಪಕರ್ಮಗಳನ್ನು ಮಾಡಿ ಶಿವನ ಶಾಪಕ್ಕೆ ತುತ್ತಾಗುವ. ಹಾಗಾದರೆ ಮನುಷ್ಯನ ಜನ್ಮಕ್ಕೆ ಯೌವನ ವಯಸ್ಸಿನಲ್ಲಿಯೂ ಸಹಿತ ಭಕ್ತಿ ಬರುವುದಿಲ್ಲ.
ಯೌವನ ವಯಸ್ಸು ಮುಗಿಯಿತು, ಮುದಿತನವು ಬಂದಿತು. ಆ ಮುದಿತನದಲ್ಲಿ ಸೊಂಟವು ಬಿದ್ದು ಮೈಯಲ್ಲಿರುವ ಚರ್ಮವೆಲ್ಲವೂ ಸುಕ್ಕುಗಟ್ಟಿ ಕಾಲ ಮೇಲೆ ಕೈಯನ್ನು ಊರಿಕೊಂಡು ಕೈಯಲ್ಲೊಂದು ಕೋಲಿಡಿದು ಅಯ್ಯೋ ಶಿವ ಶಿವ.